ವಿದ್ಯಾರ್ಥಿಗಳೇ, N M M S ಪರೀಕ್ಷೆ ಪಾಸ್ ಮಾಡಿ ವರ್ಷಕ್ಕೆ ಹನ್ನೆರಡು ಸಾವಿರ ಸ್ಕಾಲರ್‌ಶಿಪ್ ಪಡಿಬೇಕಾ ನೀವು? ಹಾಗಾದರೆ N M M S ಪರೀಕ್ಷೆ ಪಾಸ್ ಮಾಡಬೇಕಾಗತ್ತೆ. ಇದರಲ್ಲಿ ಪ್ರತಿ ವರ್ಷ ಹನ್ನೆರಡು ಸಾವಿರ ಸ್ಕಾಲರ್‌ಶಿಪ್ ಪಡೆದು ನಿಮ್ಮ ಶಿಕ್ಷಣವನ್ನು ನೀವು ಸುಲಭಗೊಳಿಸಬೇಕಾದ್ರೆ ಈ ವಿಡಿಯೋವನ್ನು ನಾವು ನಿಮಗೋಸ್ಕರ ಮಾಡಿದ್ದೀವಿ. ಇದರ ಸಂಪೂರ್ಣ ಡೀಟೇಲನ್ನು, ಟಿಪ್ಸನ್ನು, ಸೀಕ್ರೆಟನ್ನು ಹೇಳ್ತೀವಿ. ಹಾಗಾಗಿ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. N M M S ಅಂದ್ರೆ ಏನಪ್ಪಾ ಅಂತ ಅಂದ್ರೆ ಇದನ್ನ National Means cum Merit Scholarship ಅಂತ ಕರೀತಾರೆ. ಇದು ಭಾರತದ ಸರ್ಕಾರದಿಂದ ಬರ್ತಕ್ಕಂಥ ಒಂದು ಸ್ಕಾಲರ್‌ಶಿಪ್ ಸ್ಕೀಮ್ ಆಗಿದ್ದು, ಆರ್ಥಿಕವಾಗಿ ಹಿಂದುಳಿದಂತ ಟ್ಯಾಲೆಂಟೆಡ್ ವಿದ್ಯಾರ್ಥಿಗಳಿಗೆ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಇದು ಮೀಸಲಾಗಿದೆ. ಇದಕ್ಕೆ ಪ್ರತಿ ವರ್ಷ ಒಂದು ಲಕ್ಷ ವಿದ್ಯಾರ್ಥಿಗಳು ದೇಶಾದ್ಯಂತ ಆಯ್ಕೆ ಆಗ್ತಾರೆ. ಹಾಗಾಗಿ ಇದು ಈ ಪರೀಕ್ಷೆಯನ್ನ ಪಾಸ್ ಆದ್ರೆ ಸಾಕು, ನಿಮ್ಮ ಹೈಸ್ಕೂಲ್ ಶಿಕ್ಷಣಕ್ಕೆ ಸಂಪೂರ್ಣವಾದ ಬೆಂಬಲ ನಿಮಗೆ ಸಿಗತ್ತೆ. ಹಾಗಾದ್ರೆ ಇದರ ಅರ್ಹತೆಗಳು ಏನಪ್ಪಾ ಅಂತಂದ್ರೆ, ನೀವು ಎಂಟನೇ ತರಗತಿಯಲ್ಲಿ ಓದ್ತಾ ಇರಬೇಕು ಮತ್ತೆ ಏಳನೇ ತರಗತಿಯಲ್ಲಿ ನೀವು ಐವತ್ತೈದು ಪರ್ಸೆಂಟ್ ಮಾರ್ಕ್ಸ್ ಅನ್ನ ಪಡೆದಿರಬೇಕು. ಇದರಲ್ಲಿ ಎಸ್ ಸಿ ಮತ್ತು ಎಸ್ ಟಿ ವಿದ್ಯಾರ್ಥಿಗಳು ಕನಿಷ್ಠ ಐವತ್ತು ಪರ್ಸೆಂಟ್ ತೆಗೆದಿದ್ರೆ ಸಾಕಾಗತ್ತೆ. ಇನ್ನು ಪೋಷಕರ ವಾರ್ಷಿಕ ಆದಾಯ ಮೂರುವರೆ ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗತ್ತೆ. ಅದರ ಜೊತೆಗೆ ಸರ್ಕಾರಿ ಅನುದಾನಿತ ಶಾಲೆಗಳಲ್ಲಿ ಮಗು ವ್ಯಾಸಂಗ ಮಾಡಬೇಕಾಗತ್ತೆ. ಮೊರಾರ್ಜಿ ದೇಸಾಯಿ ಮತ್ತು ಈ ಕೇಂದ್ರೀಯ ವಿದ್ಯಾಲಯ ಮತ್ತು ಅನುದಾನ ರಹಿತ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನ ತೆಗೆದುಕೊಳ್ಳುವಂತೆ ಇಲ್ಲ. ಇನ್ನು ಇದರಿಂದ ಏನಪ್ಪ ಅನುಕೂಲ ಅಂತಂದ್ರೆ, ಈ ಎಕ್ಸಾಮ್ ಏನಾದ್ರು ನೀವು ಪಾಸ್ ಆಗ್ಬಿಟ್ರೆ ಒಂಬತ್ತರಿಂದ ಹನ್ನೆರಡನೇ ತರಗತಿವರೆಗೂ ಪ್ರತಿ ವರ್ಷ ಹನ್ನೆರಡು ಸಾವಿರ ಅಂದ್ರೆ ತಿಂಗಳಿಗೆ ಒಂದು ಸಾವಿರ ನಿಮಗೆ ಸ್ಕಾಲರ್‌ಶಿಪ್ ಸಿಗುತ್ತೆ. ಇದರಿಂದ ನೀವು ಬುಕ್ಸು, ಫೀಸು ಇತ್ಯಾದಿ ಎಲ್ಲ ಏನೋ ಸೌಲಭ್ಯಗಳನ್ನ ನೀವು ಪಡ್ಕೋಬೋದಾಗಿದೆ. ಏನ್ ಹಾಗಾದ್ರೆ ಪರೀಕ್ಷೆ ಹೇಗೆ ಮಾಡ್ತಾರೆ ಅಂತಂದ್ರೆ, ಈ ಪರೀಕ್ಷೆಯಲ್ಲಿ ಎರಡು ಪೇಪರ್ ಇರುತ್ತೆ. ಒಂದು ಮ್ಯಾಟ್ ಪೇಪರ್ ಅಂತೇಳಿ, ಎರಡನೇದು ಸ್ಯಾಟ್ ಪೇಪರ್ ಅಂತೇಳಿ. ಮ್ಯಾಟ್ ಅಂತಂದ್ರೆ ಮೆಂಟಲ್ ಎಬಿಲಿಟಿ ಟೆಸ್ಟ್ ಅಂತೇಳಿ, ಸ್ಯಾಟ್ ಅಂತಂದ್ರೆ ಸ್ಕಾಲಸ್ಟಿಕ್ ಆಪ್ಟಿಟ್ಯೂಡ್ ಟೆಸ್ಟ್ ಅಂತೇಳಿ. ಇನ್ನು ಈ ಮ್ಯಾಟ್ ಮತ್ತು ಸ್ಯಾಟ್ ಏನಪ್ಪಾ, ಅದು ಹೇಗಿರ್ತಾವಪ್ಪ ಅಂತ ನೋಡೋದಾದ್ರೆ, ಮ್ಯಾಟ್ ಇದೇನಿದೆ ಅಂತಂದ್ರೆ ಇದು ಬೆಳಗಿನ ಅವಧಿಗೆ ಎಕ್ಸಾಮ್ ಮಾಡಲಾಗತ್ತೆ. ಇನ್ನು ಸ್ಯಾಟ್ ಪೇಪರು ಇದು ಮಧ್ಯಾಹ್ನ ಅವಧಿ ಮಾಡಲಾಗತ್ತೆ. ಇಲ್ಲಿ ತೊಂಬತ್ತು ಪ್ರಶ್ನೆಗಳಿರ್ತವೆ. ಅದು ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾನು ಮುಂದಿನ ಸ್ಲೈಡಲ್ಲಿ ಹೇಳ್ತೀನಿ. ತೊಂಬತ್ತು ಪ್ರಶ್ನೆಗಳಿಗೆ ತೊಂಬತ್ತು ಅಂಕಗಳು. ಇದು ಅಷ್ಟೇ, ತೊಂಬತ್ತು ಪ್ರಶ್ನೆಗಳು, ತೊಂಬತ್ತು ಅಂಕಗಳು. ಇದರಲ್ಲಿ ನೆಗೆಟಿವ್ ಅಂಕ ಇರೋದಿಲ್ಲ. ಇನ್ನು ಸ್ಯಾಟ್ ಪೇಪರಲ್ಲಿ ಏನಿರುತ್ತಪ್ಪ ಅಂತಂದ್ರೆ, ಇದರಲ್ಲಿ ವಿಜ್ಞಾನ, ಎರಡನೇದು ಸಮಾಜ, ಮೂರನೇದು ಗಣಿತ. ಏನು ನೀವು ಎಂಟನೇ ತರಗತಿಯಲ್ಲಿ ಓದ್ತೀರಿ ಆದ್ರೆ ಇರುತ್ತೆ, ಮತ್ತು ಏಳನೇ ಕ್ಲಾಸು ಸೆಕೆಂಡ್ ಸೆಮಿಸ್ಟ್ರು ಸಹ ಇರುತ್ತೆ. ಇನ್ನು ವಿಜ್ಞಾನದಲ್ಲಿ ಮೂವತ್ತೈದು ಪ್ರಶ್ನೆ ಮೂವತ್ತೈದು ಅಂಕ, ಸಮಾಜದಲ್ಲೂ ಅಷ್ಟೇ ಮೂವತ್ತೈದು ಪ್ರಶ್ನೆ ಮೂವತ್ತೈದು ಅಂಕ. ಇನ್ನು ಗಣಿತದಲ್ಲಿ ಇಪ್ಪತ್ತು ಪ್ರಶ್ನೆಗಳು ಇಪ್ಪತ್ತು ಅಂಕವನ್ನು ಪಡಿಬೋದಾಗಿತ್ತು. ಅಲ್ಲಿಗೆ ಟೋಟಲ್ ತೊಂಬತ್ತು ಮಾರ್ಕ್ಸು. ಇನ್ನು ಕ್ವಾಲಿಫೈ ಮಾರ್ಕ್ಸು ಅಂದರೆ ಇದು ಪಾಸಿಂಗ್ ಮಾರ್ಕ್ಸ್ ಅಲ್ಲ, ಕ್ವಾಲಿಫೈ ಮಾರ್ಕ್ಸ್ ಎಷ್ಟು ತೆಗಿಬೇಕಪ್ಪ ಅಂತಂದರೆ ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳು ನಲವತ್ತು ಪರ್ಸೆಂಟ್ ಅಂತಂದರೆ ನಲವತ್ತು ಅಂತಂದರೆ ನೋಡಿ ತೊಂಬತ್ತು ಮಾರ್ಕ್ಸು, ತೊಂಬತ್ತರ ನಲವತ್ತು ಪರ್ಸೆಂಟ್ ನೋಡಿ, ನಲವತ್ತು ಪರ್ಸೆಂಟ್ ಅಂತಂದರೆ ಗೊತ್ತಿದೆ ನಿಮಗೆ ಹಾಂ ಅಲ್ವಾ? ನೋಡಿ ಝೀರೋ ಝೀರೋ ಕ್ಯಾನ್ಸಲ್ ಆಗುತ್ತೆ. ಈಗ ಒಂಬತ್ತು ನಾಲ್ಕಲೆ ಮೂವತ್ತಾರು, ಸೊನ್ನೆ ಹತ್ತಿದೆ. ಸೊ ಒಂದು ಸೊನ್ನೆ ಮೂವತ್ತಾರು ಮಾರ್ಕ್ಸು ಪ್ರತಿ ಪೇಪರಲ್ಲಿ ಮೂವತ್ತಾರು ತೆಗೆದ್ರೆ ನೀವು ಕ್ವಾಲಿಫೈ ಆಗ್ತೀರಿ, ಪಾಸ್ ಅಲ್ಲ ಕ್ವಾಲಿಫೈ ಆಗ್ತೀರಿ. ಎಸ್ ಸಿ ಎಸ್ ಟಿ ಮಕ್ಕಳು ಇನ್ನು ಮೂವತ್ತೆರಡು ಪರ್ಸೆಂಟ್ ತೆಗೆದ್ರೆ ಸಾಕು ಪ್ರತಿ ಪೇಪರಲ್ಲೂ. ಇನ್ನು N M M S exam ಯಾವತ್ತು ನಡೆಯುತ್ತೆ ಅನ್ನೋದ್ರೆ ಈ ವರ್ಷ ನಿಮಗೆ ಗೊತ್ತಿದೆ, ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಈ ಒಂದು ಪರೀಕ್ಷೆ ನಡೆಯುತ್ತೆ. ಇದರಲ್ಲಿ ಮ್ಯಾಟ್ ಪೇಪರ್ ಅಂತ ಏನು ಕರೆದ್ವಿ ನಾವು, ಜಿ ಮ್ಯಾಟ್ ಅಂತಲೂ ಕರೀತಾರೆ. ಈ ಪೇಪರ್ನ ಸಂಪೂರ್ಣ ಕೋಚಿಂಗ್ನ ಮಾಹಿತಿಯನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ನೀಡಲಿದ್ದೇನೆ. ಈ ತೊಂಬತ್ತು ಅಂಕಗಳಲ್ಲಿ ಏನಿರುತ್ತಪ್ಪ ಅಂತಂದ್ರೆ ಚಿತ್ರಗಳ ಸಾಮ್ಯತೆ ಅಂತೇಳಿ, ಚಿತ್ರ ಸರಣಿ, ಅಡಕವಾಗಿರುವ ಚಿತ್ರ, ಭಿನ್ನ ಸ್ಥಾನದಲ್ಲಿರ್ತಕ್ಕಂಥ ಒಂದೇ ರೀತಿಯ ಚಿತ್ರಗಳು, ಛೇದಿಸುವ ಆಕೃತಿಗಳು, ಪಾರದರ್ಶಕ ಹಾಳೆಯ ಮಡಿಕೆ, ಕಾಗದ ಮಡಿಕೆ ಮತ್ತು ರಂಧ್ರ ಮಾಡುವಿಕೆ, ಕನ್ನಡಿ ಪ್ರತಿಬಿಂಬ, ನೀರಿನ ಪ್ರತಿಬಿಂಬ, ಕತ್ತರಿಸಲ್ಪಟ್ಟ ಘನಾಕೃತಿ, ಇನ್ನು ವಿರುದ್ಧ ಮುಖದಲ್ಲಿರ್ತಕ್ಕಂಥ ಸಂಖ್ಯೆ ದಾಳಗಳು ಡೈಸ್ ಅಂತೇಳಿ, ಇನ್ನು ಆಕೃತಿಗಳನ್ನು ಎಣಿಸ್ತಕ್ಕಂಥದ್ದು. ಇದೇ ರೀತಿ ಸುಮಾರು ಇಪ್ಪತ್ತ ನಾಲ್ಕು ಈ ಒಂದು ಸ್ಲೈಡಲ್ಲಿ ಇದೆ. ಟೋಟಲ್ ಮೂವತ್ತೆಂಟು ಮೆಥಡ್ ಬರುತ್ತೆ ವಿದ್ಯಾರ್ಥಿಗಳೇ. ಮೂವತ್ತೆಂಟು ಮೆಥಡಲ್ಲಿ ನಿಮಗೆ ತೊಂಬತ್ತು ಅಂಕಗಳಿಗೆ ತೊಂಬತ್ತು ಪ್ರಶ್ನೆಯನ್ನು ಕೇಳಲಾಗತ್ತೆ. ಹಾಗಾದರೆ ಇದನ್ನು ನಾವೇನು ಮಾಡ್ತೀವಿ ಅಂದರೆ ಪ್ರತಿದಿನ ಸಂಜೆ ಎಂಟರಿಂದ ಎಂಟು ಮೂವತ್ತರವರೆಗೆ ಆನ್ಲೈನ್ ಕ್ಲಾಸನ್ನು ಮಾಡಲಾಗುತ್ತೆ. ಇದರ ಸಂಪೂರ್ಣ ನೋಟ್ಸನ್ನು ಸಹ ನಾವು ನಿಮಗೆ ಕೊಡ್ತೀವಿ. ಹಾಗೆ ಪ್ರತಿ ಲೆಸನ್ನ ಟೆಸ್ಟನ್ನು ಸಹ ಮಾಡಲಾಗತ್ತೆ. ಆಮೇಲೆ ಡೌಟ್ ಕ್ಲಿಯರನ್ನು ಸಹ ಮಾಡಲಾಗತ್ತೆ. ಹಾಗಾದರೆ ಈ ಒಂದು ಜಿ ಮ್ಯಾಟ್ ಪೇಪರ್ ತೊಂಬತ್ತು ಅಂಕಗಳು ಏನಿರುತ್ತೆ, ಆ ತೊಂಬತ್ತು ಅಂಕಗಳಿಗೆ ನೀವು ಸಂಪೂರ್ಣ ತರಬೇತಿಯನ್ನು ನಾವು ನಿಮಗೆ ನೀಡ್ತೀವಿ ಎಕ್ಸಾಮ್ ಬರೋವರೆಗೂ. ಹಾಗಾದರೆ ಇದರ ಬೆಲೆ ಎಷ್ಟಿರ್ಬೋದು ಅಂತಂದರೆ ಇದರ ಬೆಲೆ ಎರಡು ಸಾವಿರ ರೂಪಾಯಿ ಆಗ್ಬೋದಾ? ಇಲ್ಲ, ಎರಡು ಸಾವಿರ ಅಲ್ಲ. ಹಾಗಾದರೆ ಒಂದು ಸಾವಿರನ? ಅದು ಸಹ ಅಲ್ಲ. ಇದರ ಬೆಲೆ ಕೇವಲ ಆರುನೂರು ರೂಪಾಯಿ. ಆರುನೂರು ರೂಪಾಯಿಗೆ ಈ ತೊಂಬತ್ತು ಅಂಕಗಳು ಏನು ಮ್ಯಾಟ್ ಪೇಪರ್ ಇದೆ ಅದರ ಸಂಪೂರ್ಣ ಏನು ನಿಮಗೆ ತರಬೇತಿಯನ್ನು ನೀಡಲಾಗುತ್ತೆ. ಈ ನೀವು ತೊಂಬತ್ತು ಅಂಕಗಳಿಗೆ ವಿದ್ಯಾರ್ಥಿಗಳೇ ನೆನ್ಪಿಟ್ಕೊಳ್ಳಿ, ಕನಿಷ್ಠ ಒಂದು ನಲವತ್ತೈದಕ್ಕಿಂತ ಹೆಚ್ಚಿನ ಅಂಕಗಳನ್ನು ನೀವು ಪಡೆದಿದ್ದೇ ಆದರೆ, ನಲವತ್ತೈದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದಿದ್ದೇ ಆದರೆ ಈ ಸ್ಯಾಟ್ ಪೇಪರಲ್ಲಿ ಸ್ಕಾಲಸ್ಟಿಕ್ ಆಪ್ಟಿಟ್ಯೂಡ್ ಟೆಸ್ಟಲ್ಲಿ ನೀವು ಕನಿಷ್ಠ ಒಂದು ಮೂವತ್ತೈದು ಅಂಕಗಳನ್ನು ಸಹ ಪಡೆದ್ರೆ ನೀವು ಅಲ್ಲಿಗೆ ಕ್ವಾಲಿಫೈ ಮಾರ್ಕ್ಸು ಖಂಡಿತ ಆಗತ್ತೆ. ಅಲ್ಲಿಗೆ ನೀವು ಎಂಬತ್ತು ಎಂಬತ್ತು ಪ್ಲಸ್ ಅಂಕಗಳನ್ನು ಪಡೆದ್ಬಿಟ್ರೆ ಸಾಕು, ಈ ಪರೀಕ್ಷೆಯನ್ನು ಪಾಸ್ ಆದಂಗೆ ಹಾಕ್ತೀರಿ. ಹಾಗಾಗಿ ಈ ಒಂದು ಪರೀಕ್ಷೆ ಸಂಪೂರ್ಣ ಮಾಹಿತಿಯನ್ನು, ಸಂಪೂರ್ಣ ಸಿದ್ಧತೆಯನ್ನು ನಿಮಗೆ ಮಾಡ್ತೀವಿ ಕೇವಲ ಆರುನೂರು ರೂಪಾಯಿಯಲ್ಲಿ. ಹಾಗಾದರೆ ಏನು ಮಾಡಬೇಕು ಅಂತಂದರೆ, ಹೆಚ್ಚಿನ ಮಾಹಿತಿಗೆ ಈ ಒಂದು ನಂಬರ್ ಏನಿದೆ, ಈ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಿ ಅಥವಾ ಕಾಲ್ ಮಾಡಿ. ಇದರ ಸಂಪೂರ್ಣ ಮಾಹಿತಿಯನ್ನು ಸಹ ನಾವು ನಿಮಗೆ ನೀಡ್ತೀವಿ. ಕಾಲನ್ನು ನೀವು ಸಂಜೆ ಆರು ಗಂಟೆ ನಂತರ, ಆರು ಸಂಜೆ ಆರು ಗಂಟೆ ನಂತರ ಮಾಡಿದ್ರೆ ಉತ್ತಮ. ವಾಟ್ಸಪ್ಪನ್ನು ನೀವು ಮಾಡಿದ್ರೆ ಅದರ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ನೀಡ್ತೀವಿ. ಹಾಗೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಸಹ ಈ ಒಂದು ಫೋನ್ ಸಂಖ್ಯೆ ಇದೆ, ಇದಕ್ಕೆ ನೀವು ಮೆಸೇಜನ್ನು ಮಾಡಿ ಇದರ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ನೀಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿದ್ಯಾರ್ಥಿಗಳಿಗೆ ಇದೊಂದು ಪ್ರಶ್ನೆ, ಇವತ್ತು ಭಾನುವಾರ ಆದರೆ ಮುಂದಿನ ವರ್ಷ ಇದೇ ದಿನ ಯಾವ ವಾರ ಬರುತ್ತೆ ಅನ್ನೋದು ಹೇಳೋಕ್ಕಾಗುತ್ತಾ? ಇದಕ್ಕೆ ಸರಿಯಾದಂಥ ಉತ್ತರ ಗೊತ್ತಿದೆಯಾ ನಿಮಗೆ? ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಇದಕ್ಕೆ ಸರಿಯಾದಂಥ ಉತ್ತರ ಸೋಮವಾರ ಆಗಿರುತ್ತೆ. ಅದೇ ರೀತಿ ಇನ್ನೊಂದು ಪ್ರಶ್ನೆಯನ್ನು ನಾನು ನಿಮಗೆ ಕೇಳ್ತೀನಿ. ಇವತ್ತು ಭಾನುವಾರ ಆದರೆ ಇನ್ನು ನೂರು ದಿನದ ನಂತರ ಯಾವ ವಾರ ಬರುತ್ತೆ ಅನ್ನೋದನ್ನು ನೀವು ಇದಕ್ಕೆ ಕಮೆಂಟನ್ನು ಮಾಡಿ. ಹಾಗೆ ಇಲ್ಲೊಂದು ಆಯತ ಇದೆ ನೋಡಿ, ಇದರಲ್ಲಿ ಒಟ್ಟು ಎಷ್ಟು ಆಯತಗಳು ಬರುತ್ತೆ ಅಂತ ಹೇಳಲಿಕ್ಕಾಗತ್ತಾ ನಿಮಗೆ? ಇದಕ್ಕೆ ಸರಿಯಾದಂಥ ಉತ್ತರ ನಾನೇ ಹೇಳ್ತೀನಿ, ಮೂವತ್ತಾರು ಆಯತಗಳು ಬರ್ತಾವೆ.